ಶಂಕುಸ್ಥಾಪನೆ ಸಮಾರಂಭಕ್ಕೆ 2x20 MVA 110/11 KV ವಿದ್ಯುತ್ ವಿತರಣಾ ಕೇಂದ್ರ Khanagaon ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ಕಲಿಕಾ ಸಾಮಗ್ರಿ ಪೀಠೋಪಕರಣ ವಿತರಣೆ ಹಾಗೂ ಮಿಡಕನಟ್ಟಿ, ಮಕ್ಕಳಗೇರಿ, ಹರೇನಂದಿ, ಚಿಕ್ಕನಂದಿ, ಪಂಚನಾಯಕನಹಟ್ಟಿ ಮತ್ತು ಮಮದಾಪುರ ವಿವಿಧ ಗ್ರಾಮದಲ್ಲಿ ಸಿಸಿ ರಸ್ತೆ, ಡಾಂಬರ್ ರಸ್ತೆ ಕಾಮಗಾರಿಕೆಗೆ ಯುವ ನಾಯಕ ಅಮರನಾಥ್ ಜಾರಕಿಹೊಳಿ ಅವರು ಚಾಲನೆ ನೀಡಿದರು.
ಸರ್ ಮ್ಯಾಲ ನೋಡ್ರಿ.
ಜಯ ಮಂಗಲಂ ಮಹಾದೇವಾಯ ತ್ರಯೇವ. ಶ್ರೀ ಕಣ್ಣಮ್ಮ ತಾಯಿ ಮಾತಾ ಕಿ, ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜಯ ಶಿವನ ಪಾರ್ವತಿ ಪತಿಶ್ವರ ರಮಃ.
ಆಟಿಕೆ ಸಾಮಗ್ರಿಗಳನ್ನ ಪಂಚಾಯಿತಿ ಮೂಲಕ ವಿತರಣೆ ಮಾಡಿದ್ದಾರೆ. ಕಣಗಾಂವ್ಗಳು ಇಂಥ ಆಟಿಕೆ ಸಾಮಗ್ರಿಗಳನ್ನು ಬಳಸಿಕೊಂಡು ಆಡುತ್ತಾ ಹಾಡುತ್ತಾ ತಮ್ಮ ಶೈಕ್ಷಣಿಕ ಆರಂಭ ಎಲ್ಲ ಆಟಿಕೆ ಸಾಮಗ್ರಿಗಳನ್ನು ನಮ್ಮ Khanagaon ಮತ್ತು ಸುತ್ತಲಿನ ಗ್ರಾಮಗಳ ಎಲ್ಲ ಅಂಗನವಾಡಿಯ ಸದಸ್ಯರದ್ದಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಅಮರನಾಥ್ ರಮೇಶಣ್ಣ ಜಾರಕಿಹೊಳಿ ಅವರು ಆ ಎಲ್ಲ ಮಕ್ಕಳ ಆಟಿಕೆ ಸಾಮಗ್ರಿಗಳನ್ನು ಅವರಿಗೆ ಮಕ್ಕಳಿಗೆ ಹಸ್ತಾಂತರಿಸುವ ಆ ಬಳಕೆಗೆ ಅವು ಈಗ ಆರಂಭ ಆಗುವಂತ ಕ್ಷಣ ಆಗಮಿಸಿ.
ಏನು 110 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದ ಇವತ್ತಿನ ದಿವಸ ಶಂಕುಸ್ಥಾಪನೆಗೆ ನಮ್ಮ ಜನಪ್ರಿಯ ಶಾಸಕರು, ಮಾರ್ಗದರ್ಶಕರು, ಹಿರಿಯರು ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರು ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಇವತ್ತಿನ ದಿವಸ ಬಂದಿಲ್ಲ. ಅವರ ಪರವಾಗಿ ಅವರ ಚಿರಂಜೀವಿ ನಮ್ಮ ಅಂಬೀರವಣ್ಣ ಪಾಟೀಲ್ ರವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಆಗಮಿಸಿಲ್ಲ. ಅವರು ಕೂಡ ಅವರ ಅನುಪಸ್ಥಿತಿಯಲ್ಲೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವ್ರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪಾಟೀಲ್ ಅವರನ್ನು ಕೂಡ
ಅಡಿಗಲ್ಲು ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಯುವಕರು ಮತ್ತು ಸನ್ಮಾನಿತರು ಆದಂಥ ಅಮರನಾಥ್ ಜಾರಕಿಹೊಳಿ ಸಾಹೇಬರಿಗೆ ವಂದನೆಗಳು. ಮತ್ತು ಈ ಒಂದು ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ವಂದನೆಗಳು. ಮತ್ತು ಈ ಒಂದು ವೇದಿಕೆಯ ಮುಂಭಾಗದಲ್ಲಿದ್ದಂಥ ಎಲ್ಲ ಈ ಊರಿನ ಗ್ರಾಮಸ್ಥರು ಮತ್ತು ಈ ತಾಲೂಕಿನ ಎಲ್ಲ ಮುಖಂಡರಿಗೆ ವಂದಿಸುತ್ತಾ, ಈ ಒಂದು 110 KV station already ಇಲ್ಲೇ 33 KV station ಇತ್ತು. ಇಲ್ಲೇ ಸುಮಾರು 5 MVA 2 ಅಂದರೆ 10 ಮೆಗಾವ್ಯಾಟ್ ಕೆಪಾಸಿಟಿ ಅಷ್ಟು ಲೋಡನ್ನು ಮಾತ್ರ ತಗೋಬೋದಾಗಿತ್ತು. ಎಲ್ಲ ವಿವಿಧ ಹಳ್ಳಿಗಳಿಗೆ ವಿದ್ಯುತ್ ಸರಬರಾಜನ್ನು ನಿರಂತರವಾಗಿ ಹಗಲಿನ ವೇಳೆಯಲ್ಲಿ 7 ತಾಸು ವಿದ್ಯುತ್ ಸರಬರಾಜು ಕೊಡೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಮನಗಂಡು ಜಾರಕಿಹೊಳಿ ಸಾಹೇಬರು ಇಲ್ಲೊಂದು 110 KV station ಆಗಲೇಬೇಕಂತ ಹೇಳಿ ಸುಮಾರು 5-6 ವರ್ಷದ ಹಿಂದೆನೇ ಇದನ್ನ ಪ್ರಪೋಸಲ್ ಮಾಡಿದ್ರು. ಈಗ ಇದು ಮಂಜೂರಾಗಿ ಬಂದಿದೆ. ಈ ಒಂದು Khanagaon ಉಪಕೇಂದ್ರದಲ್ಲಿ ಸುಮಾರು 2 20 MVA transfer ಅಷ್ಟು ಕೆಪಾಸಿಟಿ ಹಾಕ್ತೇವೆ. ಅಂದರೆ 40 MVA ಮೆಗಾವ್ಯಾಟಿನಷ್ಟು ಕೆಪಾಸಿಟಿ ಇಲ್ಲಿ ಬರ್ತೈತಿ. ಸುಮಾರು 30ರಿಂದ 50 ಹಳ್ಳಿಗೆ ವಿದ್ಯುತ್ ಸರಬರಾಜನ್ನ ಪವರ್ ಸಪ್ಲೈ ಕೊಡ್ಬೋದಾಗಿದೆ. ಮತ್ತು ನಿರಂತರವಾಗಿ ಹಗಲಿನ ವೇಳೆಯಲ್ಲಿ 7 ತಾಸು ವಿದ್ಯುತ್ ಸರಬರಾಜನ್ನ ರೈತರ ಪಂಪ್ ಸೆಟ್ಗಳಿಗೆ ಕೊಡ್ಬೋದಾಗಿದೆ. ಈ ಒಂದು ಪ್ರಾಜೆಕ್ಟಿನ ಮೊತ್ತ ಸುಮಾರು 27 ಕೋಟಿ ರೂಪಾಯಿ ಇದೆ. ಇದು 15 ಕಿಲೋಮೀಟರ್ ಲೈನನ್ನು ಯರಗಟ್ಟಿ ಮಮದಾಪುರದಿಂದ ಸುಮಾರು 15 ಕಿಲೋಮೀಟರ್ 110 KV line ತಂದು ಇಲ್ಲಿಗೆ ಈ ಒಂದು ವಿದ್ಯುತ್ ಸರಬರಾಜಕ್ಕೆ ಕೊಡಬೇಕಾಗ್ತೈತಿ. ಇಲ್ಲಿ 40 MVA transfer ಹಾಕಿ ಸುಮಾರು 50 ಹಳ್ಳಿಗಳಿಗೆ, ಗ್ರಾಮಗಳಿಗೆ ಕೊಡ್ಬೋದಾಗಿದ್ದು, ಈ ಒಂದು ಇದನ್ನ 18 ತಿಂಗಳಲ್ಲಿ ಮುಗಿಸ್ಬೇಕಂತ ಇದೆ. ಹಾಗಾಗಿ ಈ ಒಂದು ಯೋಜನೆಯನ್ನ ನಮ್ಮ ಓಮ್ ಅಸೋಸಿಯೇಟ್ ಆದ ಗುತ್ತಿಗೆದಾರರಾದ ಶ್ರೀ ದೇಸಾಯಿ ಅವರು, ವಿಜೇಂದ್ರ ದೇಸಾಯಿ ಅವರು ಇದನ್ನ ಗುತ್ತಿಗೆ ಹಿಡಿದಿದ್ದಾರೆ. ಸಾಹೇಬರು ಅವರೊಂದು ಉತ್ತಮ ಕೆಲಸವನ್ನ ನೆನೆಸ್ಕೊಂಡು ಇದನ್ನ ತಾವೇ ಇದನ್ನ ಕಾಂಟ್ರಾಕ್ಟ್ ಹಿಡ್ಕೊಂಡು ಬರ್ಬೇಕಂತ ಹೇಳಿದಕ್ಕೆ ಅವರೊಂದು ಬಂದಿದ್ದಾರೆ. ಹಾಗಾಗಿ ಅವರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಸ್ಟೇಷನ್ ಅನ್ನ ನಿಗದಿತ ವೇಳೆಯಲ್ಲಿ ಮುಗಿಸ್ಕೊಡ್ತೀವಿ ಅಂತ ಹೇಳಿ ಅವರು ಸಾಹೇಬರಿಗೆ ಮಾತು ಕೊಟ್ಟಿದ್ದಾರೆ. ನಮ್ಮ
ವೇದಿಕೆ ಮೇಲೆ ಆಸೀನರಾಗಿ ವೇದಿಕೆಯಲ್ಲಿದ್ದಂತೆ ಮಾಲಾರ್ಪಣೆಯನ್ನು ಮಾಡಬೇಕಾಗಿ ವಿನಂತಿ. ಸನ್ಮಾನ.
Khanagaon ಗ್ರಾಮದಲ್ಲಿ ಇಂದು ಶಂಕುಸ್ಥಾಪನೆಗೆ ಒಳಗಾಗಿರುವಂತಹ ವಿದ್ಯುತ್ ಉಪ ವಿತರಣಾ ಕೇಂದ್ರದ ಈ ಕಾರ್ಯಕ್ರಮದ ಕುರಿತ ಇದು ಸಹಾಯಕವಾಗಲಿದೆ. ನಮ್ಮೆಲ್ಲರ ಅಭಿಮಾನ.
ಬರ್ರಿ ಎಲ್ಲ ಅಲ್ಲಿ ಹಿಂದೆ ಬರ್ರಿ, ಆ ಕಡೆ ಮಕ್ಳು ಬರ್ರಿ.
ಜಯ ಮಂಗಲಂ ನಿತ್ಯ ಶುಭ ಮಂಗಲ, ಜಯ ಜಯತು ಜಗಜನನಿ ಬಗಳಾಂಬಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಕಾಳಿಕೆಯ ನೀಸುತ್ತಲೇ ಕೀಳ ಮಧು ಎಂಬುವನ ಕುಳ ಕೈಟಪನೆಂಬ ಅಸುರ ಸೀಳುತ್ತಲಿ ಮಸ್ತಕವ ಹೋಳು. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಸದ್ಗುರು ಅಡವಿ ಸಿದ್ದೇಶ್ವರ ಮಹಾರಾಜ್ ಕಿ, ಸದ್ಗುರು.
ಸರ್, ಈ ಕಡೆ. ಮೇನ್ ಸ್ವಲ್ಪ ಮುನ್ನೋಡ್ರಿ.
ಊರಾಗ ಐತ್ರಿ ಅದು. ಇದ ಪಂಚಾಯತಿ ವ್ಯಾಪ್ತಿಯೊಳಗೆ ಅಲ್ಲೊಂದು ಐತ್ರಿ. ಇದಷ್ಟು ಕೂಡಿಸಿ ಒಂದೇ ಪ್ಯಾಕೇಜ್ ರೀ.
ಅದು ಅದಾಗ ಇದನ್ನ ತೊಗೊಂಡು ಮುಟ್ಸ್ಬೇಕು ಮನೆಗೆ.
ಸಂಘ ಶರಣರ ನಿಜದ ಆನಂದ ಮಂಗಲಮಯವಾದ ಜಡಿ ಗುರು ಸಂಘದಿಂದಲೇ ಸಕಲ ವೇದವ ಅಂಗಮಯನೆಂದೆನಿಸಿಕೊಂಡೆ ಬೃಂದ ಕೀಟದ ನ್ಯಾಯದಂದದಿ ಮಂಗಲಂ ಗುರು ಶಂಕರಾನಂದ ಮಹಾಭಕ್ತರಿಂದ ಸಂಘ ಶರಣರ ನಿಜದ ಆನಂದ. ಪದವಿ ವೇದಾಂತ ದೊಡೆಯನೋ ಜಡಿ ದೇವನಿ
ಬೋಧಿಸಿದೆ ಉಚ್ಚವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದೆ, ಗುರುಹರ ಉಚ್ಚಾರವ ಮಾಡಿಸಿದೆ. ರಾಮಧಾಮ ಶ್ರೀರಾಮ ಭಿನ್ನ ಶಂಕರನೇ ನಿರುವೆ. ಸಾಕ್ಷಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ಅವರಿಗೆ, ಅಮರ್ನಾಥ್ ಜಾರಕಿಹೊಳಿ ಅವರಿಗೆ.
ಸಾವ್ಕಾರ.
ಸಾಕು ಸಾಕಾರ ಮುಂದೆ.
ಓಕೆ, ತಗೋ ಶಿವಪ್ಪ. ಪರ್ಸೆಂಟ್ ಹತ್ತು ತಗೊಂಡು ಗಾಡಿ. ಹಾಂ ಹಾಂ ಹಾಂ, 1 ಗಂಟೆಗೆ ಅವ್ರು ಬರ್ತಾರೆ ರೀ. ಆಯ್ತು. ಹಾಂ.
Bureau report, UK19 News.